ಇಡೀ ರಾಜ್ಯದಲ್ಲಿ ಇದುವರೆಗೂ ಕೆಂಗಲ್ ಹನುಮಂತಯ್ಯನವರಿಂದ ಸಿದ್ದರಾಮಯ್ಯನವರೆಗೂ ಯಾರ್ಯಾರು ಮುಖ್ಯಮಂತ್ರಿಗಳಾಗಿ ಬಂದ್ರೋ ಅವ್ರು ಮಾಡಿರುವಂಥ ಒಟ್ಟಾರೆ ಸಾಲವನ್ನು ಒಂದು ತಕ್ಕಡಿಗೆ ಹಾಕಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈವರೆಗೂ ಮಾಡಿರುವಂಥ ಸಾಲವನ್ನು ಒಂದು ತಕ್ಕಡಿ ಹಾಕಿ ಸಿದ್ದರಾಮಯ್ಯನವರು ಮಾಡಿರೋ ಸಾಲನೇ ಜಾಸ್ತಿ ತೂಗುತ್ತೆ ಕರ್ನಾಟಕದ ಸಾಲ ಇವತ್ತು ಹೆಚ್ಚು ಕಡಿಮೆ ಎಂಟು ಲಕ್ಷ ಕೋಟಿಗೋಗಿದೆ ಅದು ಕರ್ನಾಟಕದ ಜಿ ಡಿ ಪಿ ಗ್ರೋತ್ ಅಂತ ಏನು ಹೇಳ್ತೀವಿ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಏನು ಹೇಳ್ತೀವಿ ಅದಕ್ಕೆ ನಾವು ಹೋಲಿಕೆಯನ್ನು ಮಾಡಿದರೆ ಇಪ್ಪತ್ತೈದು ಪರ್ಸೆಂಟ್ ಇದೆ ಸರ್ ಯಾರಿಗೆ ಎಕನಾಮಿ ಪಾಠ ಹೇಳ್ಕೊಡ್ತೀರಿ ಇದೇನು ನಿಮ್ಮ ಇಲ್ಲಿ ಮ ಮೈನಿಂಗಲ್ಲಿ ಒಂದೇ ಪರ್ಮಿಟಲ್ಲಿ ಹತ್ತಾರು ಲಾರಿ ನೋಡಿಸ್ಬಿಟ್ಟು ದುಡ್ಡು ಮಾಡ್ದಂಗೆ ಅಂತ ತಿಳ್ಕೊಂಡಿದ್ದೀರಾ ಫಸ್ಟ್ ಹೋಗಿ ಸಿದ್ದರಾಮಯ್ಯವ್ರಿಗೆ ಹೇಳಿ ಮೋದಿಯವ್ರಿಗೆ ನೀವು ಹೇಳ್ಕೊಡಕ್ಕೆ ಬರಬೇಡಿ ಮೋದಿಯವರು ಈ ದೇಶದ ಎಕನಾಮಿಯನ್ನು ಮನಮೋಹನ್ ಸಿಂಗ್ ಕಾಲದಲ್ಲಿ ಒನ್ ಪಾಯಿಂಟ್ ಏಯ್ಟ್ ಟ್ರಿಲಿಯನ್ ಡಾಲರ್ಸ್ ಇತ್ತು ಇವತ್ತು ಫೋರ್ ಟ್ರಿಲಿಯನ್ ಡಾಲರ್ಸ್ ಸಿಗ್ ತೊಗೊಂಡು ಹೋಗಿದ್ದಾರೆ ಅವ್ರಿಗೆ ನೀವು ಪಾಠಡಕ್ಕೆ ಕೊಡ್ತೀರಾ ಆಯಿತು ಈ ಸಂತೋಷ್ ಲಾಡ್ಗೂ ಕೇಳಕ್ಕೆ ಬಯಸ್ತೀನಿ ನೀವು ಹಾಕೋದೇ ಸಚಿವರು ಸರ್ ಏನು ಸೋಷಿಯಲ್ ಮೀಡಿಯಾ ಖಾತೆ ಸಚಿವರು ನೀವು ಪ್ರತಿನಿತ್ಯ ಕಾ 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 ಅಂತ ಇರ್ತೀರಿ ಕಲಗಟ್ಟಿಗೆ ಏನು ಕಾಗೆಗಳು ಬೇರೆ ಅಲ್ವಾ ನೀವೇ ಇರೋದಾ ಹಾಂ ಪ್ರತಿನಿತ್ಯಕ್ಕೆ ಹಾಕ ಅಂತೀರಲ್ಲ ಸರ್ ನಿಮ್ಮ ಧಾರ್ಮಿಕ ಇಲಾಖೆ ಕೆಳಗಡೆ ಇಷ್ಟು ಇ ಎಸ್ ಐ ಹಾಸ್ಪಿಟಲ್ ಬರ್ತಲ್ಲ ಸರ್ ಒಂದು ಇ ಎಸ್ ಐ ಹಾಸ್ಪಿಟಲಿಗೆ ನೀವು ಭೇಟಿ ಕೊಟ್ಟಿದ್ದೀರ ಸರ್ ಇ ಎಸ್ ಐದಲ್ಲಿ ಏನು ದುಡ್ಡು ಕಲೆಕ್ಟ್ ಆಗುತ್ತೆ ಅಷ್ಟು ಕೇಂದ್ರ ಸರ್ಕಾರ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ವಾಪಸ್ಸು ಪ್ರತಿ ವರ್ಷವೂ ರಾಜ್ಯಕ್ಕೆ ಕೊಡುತ್ತೆ ಇ ಎಸ್ ಐ ಹಾಸ್ಪಿಟಲಲ್ಲಿ ಯಾವ ಹಾಸ್ಪಿಟಲಲ್ಲಿ ಸರಿಯಾದ ಎಕ್ವಿಪ್ಮೆಂಟ್ಸ್ ಇದೆ ಸರ್ ಎಲ್ಲಿ ಔಷಧ ಸಿಗ್ತಾ ಇದೆ ಹೇಳಿ ಸರ್ ನಮ್ಮ ಮೈಸೂರು ಎ ಎಸ್ ಐ ಹಾಸ್ಪಿಟಲ್ ಇತ್ತೀಚೆಗೆ ಪತ್ರಿಕೆಗಳಲ್ಲಿ ವರದಿ ಆಯಿತು ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತೇಳಿ ಹೇಳಿಬಿಟ್ಟು ಎಕ್ವಿಪ್ಮೆಂಟ್ಸನ್ನು ನೀವು ಖರೀದಿ ಮಾಡಿದ್ರೆ ಸರ್ ಇ ಎಸ್ ಐ ಹಾಸ್ಪಿಟಲಿಗೆ ಬೇಕಾದಂಥ ಡಾಕ್ಟರ್ಸನ್ನು ನೀವು ಎರಡೂವರೆ ವರ್ಷ ಆಯ್ತಲ್ಲ ಅಧಿಕಾರಕ್ಕೆ ಬಂದು ಯಾವ ಥರ ರಿಕ್ರೂಟ್ಮೆಂಟ್ ಮಾಡಿದ್ದೀರಾ ಸರ್ ಲಾಸ್ಟ್ ರಿಕ್ರೂಟ್ಮೆಂಟು ಯಾವತ್ತು ನಡೆದಿದೆ ಸರ್ ದಯವಿಟ್ಟು ನೀವು ಹೇಳಿ ಸರ್ ನೀವು ರೆಕ್ರೂ ರಿಕ್ರೂಟ್ಮೆಂಟ್ ಮಾಡಿದ್ದೀರಾ ನೀವು ಏನೂ ಮಾಡಿಲ್ಲ ನಿಮ್ಮ ಇಲಾಖೆಗೆ ನೀವೇ ವಿಸಿಟ್ ಕೊಡೋಲ್ಲ ಅಲ್ಲಿ ಏನು ನಡೀತಿದೆ ಅಂತ ಗೊತ್ತಿಲ್ಲ ಇ ಎಸ್ ಐ ಹಾಸ್ಪಿಟಲ್ಗಳು ಇವತ್ತು ರೆಫರಲ್ ಸೆಂಟರ್ಗಳಾಗಿದ್ದಾವೆ ಒಂದೊಂದು ಹಾಸ್ಪಿಟಲ್ ಜೊತೆಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು ಪ್ರೈವೇಟ್ ಹಾಸ್ಪಿಟಲ್ ಜೊತೆಗೆ ಟೈ ಅಪ್ ಮಾಡಿಕೊಂಡು ಬರೀ ರೆಫರ್ ಮಾಡಿಕೊಡೋದು ಚೀಟಿ ಬರ್ತು ಕಳಿಸುವಂಥದ್ದಾಗೋಗಿದೆ ಒಂದು ಔಷಧ ಸಿಗಲ್ಲ ಎಕ್ವಿಪ್ಮೆಂಟ್ಸ್ ಇಲ್ಲ ಒಂದು ಸರ್ಜರಿ ಮಾಡಲ್ಲ ಸೆಂಟ್ರಲ್ ಆಗಿದೆ ಏನು ಸರ್ ಮಾಡಿದಿರಿ ನೀವು ಆಮೇಲೆ ಓ ನಿಮ್ಮ ನಿಮ್ಮ ಬಗ್ಗೆ ಏನಾನು ಹೇಳಿದ ಕೂಡಲೇ ನಿಮ್ಮ ಅಭಿಮಾನಿಗಳು ಅಯ್ಯೋ ಹತ್ತು ಸಾವಿರ ಮದುವೆ ಮಾಡಿಸಿದ್ರಿ ಮದುವೆ ಮಾಡಿಸಿದ್ರಿ ಎಂತ ಬರುತ್ತೆ ಅಣ್ಣ ಈ ಮೈನಿಂಗ್ ದುಡ್ಡನ್ನು ಲೋಟಿ ಹೊಡ್ಕೊಂಡು ಹೊಡ್ಕೊಂಡು ಬಡವರಿಗೆ ಯಾವುದೋ ಒಂದು ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿದು ಒಂದು ತಾಳೆ ಕೊಟ್ಬಿಟ್ಟು ಮದುವೆ ಮಾಡಿಸೋದೇ ದೊಡ್ಡ ಸಾಧನೆ ಅಂತ ಹೇಳಿಬಿಡ್ರಿ ನೀವು ಸಂಡೂರು ಇರ್ಬೋದು ಕಲಗಟ್ಟಿಗೆ ಇರ್ಬೋದು ಏನು ಯೋಜನೆಗಳು ತಂದು ಹೇಳಿ ತಂದಿದ್ರಿ ಹೇಳಿ ನೀವು ಪ್ರಿಯಾಂಕಾ ಖರ್ಗೆ ಇಬ್ಬರು ಮನೆ ನನ್ನ ಹತ್ರ ಓಪನ್ ಡಿಬೇಟ್ ಮಾಡೋಣ ಪಾಯಿಂಟ್ ಬೈ ಪಾಯಿಂಟ್ ನಿಮ್ಮ ಓಪನ್ ಚಾಲೆಂಜ್ ಮಾಡ್ತೀನಿ ನಿಮ್ಮಿಬ್ಬರೂ ಸೋಲಿಸ್ತೀನಿ ನಾನು ನೀವು ಮಾಡುವಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ನೀವು ಹೇಳಿ ನಾನು ಮಾಡಿದ್ದು ನಾನು ಹೇಳ್ತೀನಿ ಎಕನಾಮಿ ಬಗ್ಗೆ ಹೇಳ್ದು ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ ಪ್ರತಿನಿತ್ಯ ನಿಮ್ಮ ಖಾತೆ ಬಿಟ್ಟು ಉಳಿದದ್ರ ಬಗ್ಗೆ ಎಲ್ಲ ಮಾತಾಡ್ತಾನೆ ಇರ್ತೀರಿ ಇನ್ನಾದ್ರೂ ನಿಲ್ಲಿಸಿ ಸಂತೋಷ್ ಲಾಡ್ ನೀವು ಸಾಹುಕಾರ ಅಂತ ಗೊತ್ತು ಮೈನಿಂಗ್ಳು ಭೂಮಿನ ಬಗದು ಬಗದು ತಿಂದು ಹೊಟ್ಟೆ ದೊಡ್ಡದು ಮಾಡ್ಕೊಂಡ್ಬಿಟ್ಟಿದ್ರಿ ಇಲ್ಲಿ ಬಂದು ಕುತ್ಕೊಂಡು ಮೀಡಿಯಾದವ್ರು ಸಿಕ್ತವ್ರೆ ಅಂತ ಹೇಳ್ಬಿಟ್ಟು ಅವ್ರ ಎದುರುಗಡೆ ದಿನ ಪುಂಗಿ ಉದ್ಬೇಡಿ ನೀವು ಬನ್ನಿ ನೋಡೋಣ ಓಪನ್ ಚರ್ಚೆಗೆ ಬನ್ನಿ ಯಾವ ಚಾನೆಲ್ ಬೇಕಾದ್ರೆ ಹೇಳಿ ಅಥವಾ ಬಹಿರಂಗವಾಗಿ ಚಾನಲ್ಗಳು ಎಲ್ಲ ಚಾನಲ್ಗಳನ್ನು ಕರೆದು ಬೇಕಾದ್ರೆ ಡಿಬೇಟ್ ಮಾಡೋಣ ಆದರೆ ಪ್ರತಿನಿತ್ಯನೂ ಕೂಡ ಮೋದಿ ಬೈ ಅಂಥದ್ದು ಆರ್ ಎಸ್ ಎಸ್ ಬೈ ಅಂಥದ್ದು ಬಿ ಜೆ ಪಿ ಬೈ ಅಂಥದ್ದು ಸಾಲದ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ ಎಕನಾಮಿ ಹೇಗೆ ಅನ್ನೋದು ಕನಿಷ್ಠ ಜ್ಞಾನವೂ ಇಲ್ಲ ಸಂತೋಷ ನಿಮಗೆ ಅವ್ರು ಇಡೀ ಎಕನಾಮಿ ಬಗ್ಗೆ ಮಾತಾಡೋಣ ಕರ್ನಾಟಕದ ಅರ್ಥವ್ಯವಸ್ಥೆ ಬಗ್ಗೆ ಮಾತಾಡೋಣ ದೇಶದ ಅರ್ಥವ್ಯವಸ್ಥೆ ಬಗ್ಗೆ ಮಾತಾಡೋಣ ದೇಶದ ಸಾಲದ ಬಗ್ಗೆ ಮಾತಾಡೋಣ ಆಮೇಲೆ ಒಂದು ಹೇಳ್ತೀನಿ ಸಂತೋಷ್ ಲ್ಯಾಡ್ ದೇಶದ ಅರ್ಥ ಆಗಲೂ ಹೇಳಿದೆ ನಿಮಗೆ ಭಾರತದಕ್ಕೊಂದು ಕಂಪ್ಯಾರಿಸನ್ ಕೊಡಬೇಕು ಅಂತಂದರೆ ಮೋದಿಯವರ ಕಾರ್ಯಕಾಲದಲ್ಲಿ ಮನಮೋಹನ್ ಸಿಂಗ್ ಅವರ ಕಾರ್ಯಕಾಲದಲ್ಲಿ ಇದ್ದಂತಹ ಜಿ ಡಿ ಪಿಗೆ ಹೋಲಿಸಿದರೆ ಇಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟು ಜಿ ಡಿ ಪಿಗೆ ನಾವು ಕಂಪೇರ್ ಮಾಡಿದರೆ ಅಷ್ಟು ನಮ್ಮದು ಸಾಲ ಇತ್ತಲ್ಲ ಎಕ್ಸ್ನಲ್ ಇದು ಅದೇ ಅಮೆರಿಕನ್ ಎಕನಾಮಿಗೆ ಹೋಗಿ ನೋಡಿ ನಮಗೆ ನಮ್ಮ ಜನಕ್ಕೆ ಅರ್ಥ ಆಗಬೇಕು ಅಮೆರಿಕನ್ ಎಕನಾಮಿನಲ್ಲಿ ಇವತ್ತವ್ರ ಸಾಲ ಎಷ್ಟಿದೆ ಅಂತಂದರೆ ಟ್ವೆಂಟಿ ಸಿಕ್ಸ್ ಟ್ರಿಲಿಯನ್ ಡಾಲರ್ಸ್ ಇದೆ ಅಂದರೆ ಅಮೆರಿಕದ ಜಿ ಡಿ ಪಿ ಗ್ರೋತಿಗೆ ಹೋಲಿಸಿದರೆ ಸೆವೆನ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಇದೆ ಭಾರತದಿರೋದು ನೈನ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟು ಎಷ್ಟು ಮುಂದಕ್ಕೆ ತಗೊಂಡೋಗಿದ್ದಾರೆ ಮೋದಿಯವರು ತಿಳ್ ತಿಳ್ಕೊಳ್ಳಿ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಿದ್ದನ್ನು ಹತ್ತೊಂಬತ್ತು ಪರ್ಸೆಂಟಿಗೆ ಇಳಿಸಿದ್ದಾರೆ ಇನ್ನೂ ಕಡಿಮೆ ಇಳಿಸ್ತಾರೆ ಇಷ್ಟು ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ ಊರಿಗೆ ನೀವು ಹೋಗ್ಬಿಟ್ಟು ನೀವು ಕಥೆನ ಹೇಳ್ತಿರಲ್ಲ ಸರ್ ಏನಾರು ಆಗಲಿ ಅವ್ರು ಹೊಡೆದಾಡ್ಲಿ ಅವ್ರದ್ದು ಈ ಕಲಹನೇ ನಡೀಲಿ ಒಟ್ಟಿಗೆ ಕರ್ನಾಟಕಕ್ಕೆ ಕಾಂಗ್ರೆಸ್ಸಿಂದ ಮುಕ್ತಿ ಸಿಗಲಿ ಅಂತ ಈ ಆಷಾಢ ಶುಕ್ರವಾರ ಈ ಒಂದು ಸಂದರ್ಭ ನಡೀತಾ ಇರುವಂಥ ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತೀವಿ ಇಬ್ಬರು ಬರಲಿ ಹೇಳ್ರಿ ಅವ್ರ ಖಾತೆ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ಖಾತೆ ಬಗ್ಗೆ ಏನು ಕಡ್ದು ದಬಾಕಿದಿರಿ ಅದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿ ಸರ್ ಆಮೇಲೆ ಇನ್ನೊಂದು ಕೇಳ್ತೀನಿ ನಿಮಗೆ ನಲ್ವತ್ತು ಪರ್ಸೆಂಟ್ ಸರ್ಕಾರ ಬಿಟ್ಕಾಯಿನು ಪಿ ಎಸ್ ಐ ಆಗೋಣ ಇದೇ ಈ ಕ ಪ್ರಿಯಾಂಕಾ ಖರ್ಗೆ ಹೇಳ್ತಾ ಇದ್ದು ಅಣ್ಣ ಎರಡೂವರೆ ವರ್ಷ ಆಯ್ತಲ್ಲಣ್ಣ ಯಾವುದ್ರ ಬಗ್ಗೆ ನೀವು ಸಾಕ್ಷ್ಯಾಧಾರ ಹುಡುಕಿದಿರಣ್ಣ ಬಿ ಬಿ ಜೆ ಪಿ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಇಲ್ಲ ನಿಮ್ಮ ಬಿ ಆರ್ ಪಾಟೀಲ್ ಏನಂತ ಹೇಳ್ತಿದ್ದಾರೆ ನಿಮ್ಮ ಬೇಳೂರು ಗೋಪಾಲಕೃಷ್ಣ ಏನಂತ ಹೇಳ್ತಾ ಇದಾರೆ ನಿಮ್ಮ ರಾಜು ಕಾಗೆ ಏನಂತ ಹೇಳ್ತಿದ್ದಾರೆ ನಿಮ್ಮ ಹೆಚ್ ಕೆ ಪಾಟೀಲ್ ಏನಂತ ಹೇಳ್ತಿದ್ದಾರೆ ದೀನ ಕ್ಯಾಕ್ರಸ್ ನಿಮಗೆ ಉಗೀತ ಇದ್ದಾರೆ ನಿಮಗೆ ಇಲ್ಲಿ ಮಂತ್ರಿಗಳಿಗೆ ಒಳ್ಳೆ ಕಮಾಯಿ ಆಗ್ತಾ ಇದೆ ಶಾಸಕರಿಗೆ ಅಭಿವೃದ್ಧಿ ಕೆಲಸಕ್ಕೆ ಐದು ರೂಪಾಯಿ ಅನುದಾನ ಬರ್ತಿಲ್ಲ ಅವರೇ ಇದೊಂದು ಅತ್ಯಂತ ಭ್ರಷ್ಟ ಸರ್ಕಾರ ಅಂತ ಹೇಳ್ತಿದ್ದಾರೆ ಇನ್ನು ಮಧ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಎಷ್ಟು ಬುದ್ಧಿವಂತ ಅಂತಂದರೆ ಅನಧಿಕೃತವಾಗಿ ಒಂದು ವರ್ಗಾವಣೆ ಖಾತೆ ಅಂತ ಮಾಡಿಬಿಟ್ಟಿದರೆ ಟ್ರಾನ್ಸ್ಫರ್ ಮಿನಿಸ್ಟ್ರಿ ಅದನ್ನು ಮಗನಿಗೆ ಕೊಟ್ಬಿಟ್ಟಿದ್ದಾರೆ ಯತೀಂದ್ರ ಅವರು ಟ್ರಾನ್ಸ್ಫರ್ ಮಿನಿಸ್ಟ್ರಿ ಆಗ್ಬಿಟ್ಟಿದ್ದಾರೆ ಅವ್ರು ಬರೀ ಟ್ರಾನ್ಸ್ಫರು ಅಪ್ ವಿ ಹಿಡಿದು ನಿಮಗೆ ಬೆಂಗಳೂರು ಕಮಿಷನ್ರವ್ರಿಗೂ ಕೂಡ ಎಲ್ಲದನ್ನು ಕೂಡ ಯತೀಂದ್ರವ್ರು ಮಾಡ್ತಾರೆ ಒಳ್ಳೆ ಚೆನ್ನಾಗಿ ಮಂತ್ರಿಗಳು ಆನಂತರ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಕಮಾಯಿ ಚೆನ್ನಾಗ್ತಾಯಿದೆ ಶಾಸಕರು ಬಾಯ್ ಪಡ್ಕೊತಾ ಇದ್ದಾರೆ ನಿಮ್ಮ ಶಾಸಕರು ಮಾಡ್ತಿರುವಂಥ ಆರೋಪಗಳಿಗೆ ಉತ್ತರ ಕೊಡಿ ಸರ್ ಬೇರೆಯವ್ರ ಬಗ್ಗೆ ನಲ್ವತ್ತು ಪರ್ಸೆಂಟ್ ಅಂತ ಹೇಳ್ತಿದ್ರಲ್ಲ ಇದ್ರ ಬಗ್ಗೆ ಒಂದಿನಾರ ಹೇಳಿ ಸರ್ ಬರೀ ಸಂವಿಧಾನ ಸಮಿತಿ ಸಂವಿಧಾನವನ್ನು ಪುನರ್ ಸ್ಥಾಪನೆಯನ್ನು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆರ್ ಎಸ್ ಎಸ್ಸು ಅಗಾಧವಾದಂಥ ಗೌರವನ ಕೊಟ್ಟಾಗಿದೆ ನಿಮಗೇನು ಇಂದಿರಾ ಗಾಂಧಿ ಸಂವಿಧಾನ ಬೇಕಿತ್ತ ನಿಮಗೆ ಏನಕ್ಕೆ ದಿನ ದಿನ ಅದೇ ಮಾತಾಡ್ತೀರಿ ನೀವು ಪಟ್ನ ಸಂಡೂರು ಶಿಗ್ಗಾಮಿ ಬೈ ಎಲೆಕ್ಷನ್ ಆದ ನಂತರ ನೀವು ಅಕ್ಕಿ ದುಡ್ಡು ಕೊಟ್ಟಿರಿ ಇವಾಗ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ ಇವನಿದಿನ ಪ್ರಾರಂಭವನ್ನು ಮಾಡಿದ್ದೀರಾ ಆದರೂ ವೀ ಕಾಂಟ್ರರಿಯಾಗಿ ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದಿರಿ ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಜಾಸ್ತಿ ಮಾಡಿದಿರಿ ಗ್ರಾಚ್ಯುಟಿ ಪಿ ಎಫ್ ಒಂದು ಕೊಡೋದನ್ನು ಕೂಡ ಗ್ರಾಹಕರ ಮೇಲೆ ಹಾಕ್ತಾಯಿದ್ದೀರಿ ಈಗ ಮೂರು ಯೋಜನೆಗಳಲ್ಲಿ ದುಡ್ಡೇ ಕೊಟ್ಟಿಲ್ವಲ್ಲ ಆ ದುಡ್ಡನ್ನ ಅರ್ಜು ಕೊಟ್ರಿ ರೀ ಅಲ್ಲ ಅಲ್ಲ ಅಲ್ಲಲ್ಲ ನಾನು ಕೇಳ್ತಾ ಇರೋದು ಏನು ಅಂತಂದರೆ ಇದು ಬೇಡನೇ ನಾವು ಕೊಡ್ತೀವಿ ಅನ್ನೋದು ಕೊಡ್ತಾನೆ ಇಲ್ವಲ್ಲ ನೀವು ಚನ್ನಪಟ್ಟಣ ಬಯೋಲೆಕ್ಷನ್ ನಂತರ ನೀವು ಕೊಡ್ತಾಯಿಲ್ಲ ಇಲ್ವಲ್ಲ ಹಾಗಾದ್ರೆ ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ ದಯವಿಟ್ಟು ಅದನ್ನು ಹೇಳಿ ಅಲ್ಲ ನಾವು ನೀವು ಹಾಗಾದ್ರೆ ನೀವು ಚುನಾವಣೆ ಪ್ರಣಾಳಿಕೆನಲ್ಲಿ ನೀವು ಊರೂರಿಗೆ ಹೋಗಿ ಕಕಾಪಾಟೀಲು ನಿಂಗು ಕೊಡ್ತೀನಿ ಕಣ್ಯಾ ಫ್ರೀ ಮದಪ್ಪ ನಿಂಗು ಕೊಡ್ತೀನಿ ಕಣ್ಯಾ ನೀನು ಹೆಂಡ್ರಿಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಆಗ ನಿಮ್ಮ ಹೆಂಡ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ನಿಮಗೆ ಎರಡು ನೂರು ಯೂನಿಟ್ ವಿದ್ಯುತ್ತನ್ನು ಫ್ರೀ ಕೊಡ್ತೀನಿ ಅಕ್ಕಿನ ಐದು ಕೆ ಜಿ ಕೊಡ್ತೀನಿ ಇಷ್ಟನ್ನು ಮಾತ್ರ ಹೇಳಿದ್ರ ರೋಡ್ ಕೊಡಲ್ಲ ನೀರು ಕೊಡಲ್ಲ ಕರೆಂಟ್ ಕೊಡಲ್ಲ ಏನೂ ಕೊಡಲ್ಲ ಇದನ್ನು ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರ ಎಲ್ಲದನ್ನು ಕೊಡ್ತೀನಿ ಅಂತ ಅಂತೇಳಿದ್ರಿ ತಾನೇ ಇವಾಗ ನಡ್ಕೊಳ್ಳಿ ಪಟ್ನ ಸಂಡೂರು ಶಿಗ್ಗಾಮಿ ಬಯಲಕ್ಷನ್ ಆದ ನಂತರ ನೀವು ಅಕ್ಕಿ ದುಡ್ಡು ಕೊಟ್ಟಿರೇನಪ್ಪ ಇವಾಗ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ ಇವನ ಇದನ್ನು ಪ್ರಾರಂಭನೂ ಮಾಡಿದ್ದೀರಾ ಆದರೂ ವೀ ಕಾಂಟ್ರರಿಯಾಗಿ ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದಿರಿ ಎಲೆಕ್ಟ್ರಿಸಿಟಿ ಬಿಲ್ಲನ್ನು ಜಾಸ್ತಿ ಮಾಡಿದಿರಿ ಗ್ರ್ಯಾಚ್ಯುಟಿ ಪಿ ಎಫ್ ಎಂಪ್ಲಾಯ್ಸನ್ನು ಕೊಡೋದನ್ನು ಕೂಡ ಗ್ರಾಹಕರ ಮೇಲೆ ಹಾಕ್ತಾಯಿದ್ದೀರಿ ಈಗ ಮೂರು ಯೋಜನೆಗಳಲ್ಲಿ ದುಡ್ಡೇ ಕೊಟ್ಟಿಲ್ವಲ್ಲ ಆ ದುಡ್ಡು ನಾರು ಕೊಡ್ರಿ ರೀ ಅಲ್ಲ ಅಲ್ಲ ನಾನು ಕೇಳ್ತಾ ಇರೋದು ಏನು ಅಂತಂದ್ರೆ ಇದು ಬೇಡನೇ ನಾವು ಕೊಡ್ತೀವಿ ಅನ್ನೋದಕ್ಕೆ ಕೊಡ್ತಾನೆ ಇಲ್ವಲ್ಲ ನೀವು ಚನ್ನಪಟ್ಟಣ ಬೈ ಎಲೆಕ್ಷನ್ ನಂತರ ನೀವು ಕೊಡ್ತಾನೇ ಇಲ್ವಲ್ಲ ಹಾಗಾದ್ರೆ ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ ದಯವಿಟ್ಟು ಅದನ್ನು ಹೇಳಿ ಅಲ್ಲ ನಾವು ನೀವು ಹಾಗಾದ್ರೆ ನೀವು ಚುನಾವಣೆ ಪ್ರಣಾಳಿಕೆನಲ್ಲಿ ನೀವು ಊರೂರಿಗೆ ಹೋಗಿ ಕಕಾಪಾಟಿಲೋ ನಿಂಗೂ ಕೊಡ್ತೀನಿ ಕಣೆಯ ಫ್ರೀ ಮದಪ್ಪ ನಿಂಗೂ ಕೊಡ್ತೀನಿ ಕಣ್ಯಾ ನೀನು ಹೆಂಡ್ರಿಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಆಗ ನಿಮ್ಮ ಹೆಂಡ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ನಿಮಗೆ ಎರಡು ನೂರು ಯೂನಿಟ್ ವಿದ್ಯುತ್ತನ್ನು ಫ್ರೀ ಕೊಡ್ತೀನಿ ಅಕ್ಕಿನ ಐದು ಕೆ ಜಿ ಕೊಡ್ತೀನಿ ಇಷ್ಟನ್ನು ಮಾತ್ರ ಹೇಳಿದ್ರ ರೋಡ್ ಕೊಡಲ್ಲ ನೀರು ಕೊಡಲ್ಲ ಕರೆಂಟ್ ಕೊಡಲ್ಲ ಏನೂ ಕೊಡಲ್ಲ ಇದನ್ನು ಮಾತ್ರ ಕೊಡ್ತೀನಿ ಅಂತ ಹೇಳಿದ್ರ ಎಲ್ಲದನ್ನೂ ಕೊಡ್ತೀನಿ ಅಂತ ಹೇಳಿದ್ರು ತಾನೇ ಇವಾಗ ನಡ್ಕೊಳ್ಳಿ ಅದ್ರ ತಕ್ಕಾಗಿ